ಇನ್ನು ಬಿಜಾಪುರದಿಂದ ಆನಂದ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಆನಂದ್ ಅವರೇ.
ಸರ್ ನಮಸ್ಕಾರ ಸರ್.
ಡಾಕ್ಟರ್ ಇದ್ದಾರೆ, ಕೇಳಿ ಏನ್ ಪ್ರಶ್ನೆ ಏನ್ ಸಮಸ್ಯೆ ಇದೆ ಹೇಳಿ.
ಆಯ್ತು ಸರ್.
ಹೇಳಿ ಆನಂದ್, ಏನು ಸಮಸ್ಯೆ?
ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್ ನಾವು ಮ್ಯಾರೇಜ್ ಆಗಿ ಸರ್ 4 ವರ್ಷ ಆಯ್ತು ಸರ್, ಇದು 5 ವರ್ಷ ಆಯ್ತು ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಇರಾನು ಒಂದು 2 ಸಲ ಚೆಕ್ ಮಾಡಿ ಸರ್, ಒಂದ್ಸಲ 0 ಬಂದಿತ್ತು ಸರ್.
ಹ್ಞೂ ಹಾಂ ಹಾಂ
ಆಮೇಲೆ ಮತ್ತು ಚೆಕ್ ಮಾಡಿಸಿದ್ವಿ ಸರ್, ನಮ್ಮ ಹೆಣ್ಮಕ್ಳದ್ದು ಡೇಟ್ ಸರಿಯಾಗಿ ಆಗ್ತದೆ ಸರ್, ಆದ್ರೆ ಪಾಳಿ ಹೋಗಲ್ಲ ಸರ್.
ಹ್ಞೂ
5 ದಿನ,
ಹಾಂ
5 ದಿನ ಪೂರ್ತಿ ಇದು ಹೋಗಲ್ಲ ಸರ್ ರಕ್ತ.
ಹಾಂ ಹಾಂ.
ಅದಕ್ಕೆ ಸರ್ ಹ್ಯಾಂಗೆ ಮಾಹಿತಿ ಏನು?
ಈಗ 0 ಬಂತು ಅಂದ್ರಲ್ಲ, ಮತ್ತೆ ಪರೀಕ್ಷೆ ಮಾಡಿಸಿದ್ರ ಮರುಪರೀಕ್ಷೆ?
ಹ್ಞೂ ಮಾಡ್ತೀನಿ ಸರ್.
ಆವಾಗ ಎಷ್ಟು ಬಂತು?
ಅವಾಗ 8 ಬಂದದ ಸರ್.
8. ಎಷ್ಟು ಸಾರಿ ಇದುವರೆಗೂ ಎಷ್ಟು ಸಾರಿ ಪರೀಕ್ಷೆ ಮಾಡಿಸಿದ್ರಿ?
ಸರ್ ನಾವು ಮಾಡ್ಸಿದ್ದು 3 ಸಲ ಮಾಡ್ತೀನಿ.
3 ಸಾರಿನೂ ಎಷ್ಟೆಷ್ಟು ಬಂತು?
ಒಂದ್ಸಲ 0 ಸರ್, ಆಮೇಲೆ 8, ಆಮೇಲೆ ಅದಕ್ಕಿಂತ ಫಸ್ಟ್ ಸರ್ 0 ರೀ, ಆಮೇಲೆ 4 ರೀ, ಆಮೇಲೆ 8 ಸರ್.
ಹಾಂ, ಅದೇ ನೋಡಿ, ಇದಕ್ಕೆ ವೀರ್ಯ ಕೊರತೆ ಅಂತೀವಿ, oligospermia ಅಂತೀವಿ.
ಹ್ಞೂ
ಅಂದರೆ ಕೆಲವು ಸಾರಿ 0 ಬರೋದು, ಕೆಲವು ಸಾರಿ 5 ಬರೋದು, ಕೆಲವು ಸಾರಿ 8 ಬರೋದು.
ಹ್ಮ್ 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 ಹ್ಮ್
ಅಂದರೆ 15ಕ್ಕಿಂತ ಕಮ್ಮಿ ಇದ್ದರೆ
ಹ್ಮ್
ಹ್ಞೂ ಹ್ಞೂ ಸರ್.
ವೀರ್ಯ ಕೊರತೆ ಅಂತೀವಿ, oligospermia ಅಂತೀವಿ. ಅಂದರೆ ನಿಮ್ಗಲ್ಲಿ ವೀರ್ಯಾಣು ಇದೆ, ಆದರೆ ಸಾಕಷ್ಟು ಸಂಖ್ಯೆನಲ್ಲಿ ಇಲ್ಲ.
ಹ್ಞೂ
ಇಲ್ಲ.
ಹ್ಞೂ ಸರ್.
ಚಲನೆ ಎಷ್ಟಿದೆ ಅಂತ ಬರೆದಿದ್ದಾರೆ? ಮೊಟಿಲಿಟಿ
ಸರ್ ಇನ್ನೊಂದು ಸರ್, ನಾ ದಿವಸ
ಮೊಟಿಲಿಟಿ ಬರ್ದಿದ್ದಾರೆ ಏನಾದ್ರು ನೋಡಿದ್ರ? ಅದು
ಹ್ಯಾಂಗೆ ಸರ್?
ಮೊಟಿಲಿಟಿ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಏನಾದ್ರು ಬರ್ದಿದ್ದಾರೆ ನೋಡಿದ್ರ ನೀವು?
ಹಾಂ, ಅಷ್ಟು ಇಂಗ್ಲೀಷ್ ನಂಗೆ ಗೊತ್ತಾಗಲ್ಲ ಸರ್.
ಗೊತ್ತಾಗಲಿಲ್ಲ, ಹೋಗ್ಲಿ ಬಿಡಿ.
ಹ್ಞೂ
ಈಗ ನೀವು ಎರಡು ರೀತಿ ನೀವು ಚಿಕಿತ್ಸೆ ಪಡ್ಕೊಳ್ಬೋದು.
ಹ್ಞೂ
ಮೊದಲನೇದು ಕೃತಕ ಗರ್ಭಧಾರಣೆ ಮಾಡ್ಬೋದು. ನಿಮ್ಮದೇ ವೀರ್ಯನ ತೆಗೆದುಕೊಂಡು ಕಾನ್ಸಂಟ್ರೇಟ್ ಮಾಡಿ ಘನೀಕರಿಸಿ ಕ್ರೋಢೀಕರಿಸಿ ನೇರವಾಗಿ ಗರ್ಭಕೋಶಕ್ಕೆ ನಿಮ್ಮ ಶ್ರೀಮತಿಯವರಿಗೆ ಇಂಜೆಕ್ಟ್ ಮಾಡಿಸ್ಬೋದು.
ಹ್ಞೂ
ಅದನ್ನು ಮಾಡಿಸ್ಬಿಡಿ.
ಹ್ಞೂ
ಪ್ರಯತ್ನ ಪಟ್ಟರೆ ಅದನ್ನು IUI ಮಾಡಿಸಿದ್ರ?
ಹ್ಞೂ ಹ್ಞೂ ಸರ್.
ಮಾಡಿಸಿದ್ದೀರಾ?
ಇಲ್ಲ ಸರ್, ಮಾಡ್ತೀನಿ ಸರ್, ಅವ್ರಿಗೆ ಎಲ್ಲ ಚೆಕ್ ಮಾಡ್ತೀನಿ ಸರ್.
ಅದೇ ಈಗ ವೀರ್ಯ ಕೊರತೆ ಇದ್ದಾಗ ಏನು ಮಾಡ್ತೀವಿ ಅಂದರೆ, ನಿಮ್ಮದೇ ವೀರ್ಯನ ತೆಗೆದುಕೊಂಡು ಅದನ್ನು ಕ್ರೋಢೀಕರಿಸಿ ಘನೀಕರಿಸಿ ಅದನ್ನು ಹೆಚ್ಚು ಆಗೋ ರೀತಿಯಲ್ಲಿ ಸೆಂಟ್ರಿಫ್ಯೂಜ್ ಮಾಡಿ
ಹಾಂ ಹ್ಞೂ ಹ್ಞೂ ಹ್ಞೂ
ಹ್ಮ್ ಹ್ಮ್
ಹ್ಞೂ ಸರ್.
ಅದನ್ನು ಕಾನ್ಸಂಟ್ರೇಟೆಡ್ ವೀರ್ಯಾಣುಗಳನ್ನು, ಅಂದರೆ ವೀರ್ಯಾಣು ಅಷ್ಟೇ ಇರ್ತದೆ, ಕಾನ್ಸಂಟ್ರೇಟ್ ಮಾಡೋದು, ಆ
ಹ್ಞೂ ಸರ್. ಹ್ಞೂ
ಹೌದೌದೌದು, ಗೊತ್ತಾಯ್ತು.
ಹಾಲನ್ನ ಕುದಿಸ್ಬಿಟ್ಟು ಗಟ್ಟಿ ಮಾಡೋದು ರೀ.
ಹ್ಮ್ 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 ಹಂಗೆ.
ಅಂದರೆ ನೀರಂಶ ತೆಗೆದ್ಬಿಟ್ಟು ಅದನ್ನು
ಹ್ಞೂ
ಹ್ಮ್ ಹ್ಮ್
ಹೆಚ್ಚು ಅದನ್ನು ನೇರವಾಗಿ ಗರ್ಭಕೋಶಕ್ಕೆ ಇಂಜೆಕ್ಟ್ ಮಾಡಿಸ್ಬೋದು. ಅದಕ್ಕೆ ಕೃತಕ ಗರ್ಭಧಾರಣೆ ಅಂತೀವಿ.
ಹ್ಞೂ
ನೀವು ಯಾವುದಾದ್ರೂ ಒಂದು ಕೃತಕ ಗರ್ಭಧಾರಣಾ ಕೇಂದ್ರಕ್ಕೆ ಭೇಟಿ ಕೊಡಿ. ಯಾವ ಊರು ಅಂತ ಹೇಳಿದ್ರಿ?
ಹ್ಞೂ ಆದ್ಮೇಲೆ sir, Sindagi taluk, Bijapur district sir.
ಹಾಂ, ಬಿಜಾಪುರಲ್ಲಿ ಬೇಕಾದಷ್ಟಿದೆ, IUI centres ಇದೆ, IVF ಸೆಂಟರ್ಗಳು ಇದೆ.
ಹ್ಞೂ ಹ್ಞೂ
ನೀವು ಕೃತಕ ಗರ್ಭಧಾರಣಾ ಕೇಂದ್ರಕ್ಕೆ ಭೇಟಿ ಕೊಡಿ. ನಿಮ್ಮ ಕುಟುಂಬ ವೈದ್ಯರನ್ನು ಕೇಳಿದ್ರೆ ಬರ್ದು ಕೊಡ್ತಾರೆ ಅಲ್ಲಿ ನಿಯರೆಸ್ಟ್ ಯಾವುದಿದೆ
ಸರ್, ಸರ್ ಇಲ್ಲೇ ಅವ್ರ ಜೊತೆ ಮಾತಾಡಿ ಸರ್, ಒಂದು ನಿಮಿಷ.
ಹೇಳಿ. ಹಾಂ ಹಾಂ, ಕೊಡಿ ಕೊಡಿ.
ನಮ್ಮ ಹೆಣ್ಮಕ್ಳು ಸರ್ ಮಾತಾಡಿ ಸರ್. ಹಾಂ.
ಹಲೋ ರೀ ಸರ್.
ಹಲೋ, ನಿಮಗೆ ಮುಟ್ಟು ಸರಿಗಾಗ್ತದಮ್ಮ?
ಹಲೋ.
ಹಾಂ ರೀ ಸರ, ತಿಂಗಳ ತಿಂಗಳ ಕರೆಕ್ಟ್ ಡೇಟಿಗೆ ಬರ್ತದೆ ರೀ.
ಕರೆಕ್ಟ್ ಆಗ್ತದೆ. ನಿಮಗೆ ಹೆಚ್ಚಿನ ಪರೀಕ್ಷೆ ಏನಾದರೂ ಮಾಡಿಸಿದ್ದೀರಾ? ನಿಮಗೆ
ಹಾಂ ರೀ, ಗರ್ಭಕೋಶ ಎಲ್ಲ ಚೆಕ್ ಮಾಡ್ಸೇವ್ರಿ ಸರ್.
ಸ್ಕ್ಯಾನಿಂಗ್ ಮಾಡಿಸಿದ್ದೀರಾ?
ಹಾಂ, ಮಾಡ್ಸೇವ್ರಿ ಸರ್.
ಎಲ್ಲ ನಾರ್ಮಲ್ ಬಂತಾ?
ಹಾಂ, ಎಲ್ಲ ನಾರ್ಮಲ್ ಅದ ಅಂತ ಹೇಳ್ಯಾರ ರೀ.
ಹಾಂ, ಮತ್ತು ಏನು ಯೋಚನೆ ಮಾಡಬೇಡಿ.
ಆದ್ರೆ ಡೇಟ್ 5 ದಿನ ಕರೆಕ್ಟ್ ಹೋಗಲ್ಲ ರೀ.
First class. ನೀವು ಕೃತಕ ಗರ್ಭಧಾರಣೆ ಮಾಡಿಸ್ಕೊಂಬಿಡಿ. ನಿಮ್ಮದೆಲ್ಲ ನಾರ್ಮಲ್ ಇರೋದ್ರಿಂದ ನೀವು ಯಾವುದಾದ್ರೂ ನಿಮ್ಮ ಹತ್ತಿರದ ನಗರಕ್ಕೆ ಹೋಗಿ ಅಲ್ಲಿ ಕೃತಕ ಗರ್ಭಧಾರಣೆ ಕೇಂದ್ರಗಳಿರ್ತದೆ.
ಹಾಂ ರೀ. ಹಾಂ ರೀ ಸರ್.
ಹುಬ್ಳಿ ಅಥವಾ ಬೆಳಗಾಂನಲ್ಲಿದೆ, IVF ಸೆಂಟ್ರುಗಳು ಇದೆ.
ಹಾಂ ರೀ.
ಅಲ್ಲಿಗೆ ಹೋಗಿ ನೇರವಾಗಿ ನಿಮ್ಮ ಹಸ್ಬೆಂಡ್ ವೀರ್ಯನ ತೆಗೆದುಕೊಂಡು ಅವರು ಕಾನ್ಸಂಟ್ರೇಟ್ ಮಾಡಿ ನಿಮಗೆ ಇಂಜೆಕ್ಟ್ ಮಾಡ್ತಾರೆ. ಇಂಜೆಕ್ಟ್ ಮಾಡೋದ್ರ ಮುಖಾಂತರ ನಿಮಗೆ ಗರ್ಭ ಕೂರಂಗೆ ಮಾಡ್ಬೋದು.
ಹಾಂ.
ಅದನ್ನು ಮಾಡಿಸಿ. ಅದನ್ನು ಒಂದೇ ಸಾರಿಗೆ ಆಗ್ಬಿಡ್ತದೆ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಸುಮಾರು 3ರಿಂದ 6 ಸಾರಿ ಇಂಜೆಕ್ಟ್ ಮಾಡಬೇಕಾಗ್ಬೋದು.
ಹಾಂ ರೀ ಸರ್.
ಅಕಸ್ಮಾತ್ ಕೃತಕ ಗರ್ಭಧಾರಣೆಯಲ್ಲೂ ನಿಮಗೆ ಪ್ರೆಗ್ನೆನ್ಸಿ ಆಗದೇ ಇದ್ದರೆ ಆವಾಗ ಟೆಸ್ಟ್ ಟ್ಯೂಬ್ ಬೇಬಿ ಮಾಡಬೇಕಾಗತ್ತೆ.
ಹೌದು ರೀ. ಹಾಂ.
ಇದು ಒಂದು.
ಹ್ಮ್
ಹಾಂ ರೀ.
ಎರಡನೇದು, ನಿಮ್ಮ ಹಸ್ಬೆಂಡ್ಗೆ ಯಾತಕ್ಕೆ ವೀರ್ಯ ಕಡಿಮೆ ಆಗಿದೆ ಅನ್ನೋದಕ್ಕೆ ಕಾರಣನ ಪತ್ತೆ ಹಚ್ಚಿ ಅದನ್ನು ಹೆಚ್ಚಿನ ಪರೀಕ್ಷೆಗಳು ಮಾಡಿ ಅವ್ರಿಗೂ ಸಹ
ಓಕೆ,
ಹ್ಞೂ.
ವೀರ್ಯನ ಜಾಸ್ತಿ ಆಗಂಗೆ ಮಾಡ್ಬೋದು.
ಮಾಡ್ಬೋದು.
ಒಟ್ಟಿನೊಳಗೆ ನೀವು ಗರ್ಭಧಾರಣ ಕೇಂದ್ರಕ್ಕೆ ಭೇಟಿ ಕೊಡಿ.
ಒಂದ್ಸರ್ತಿ ಭೇಟಿ ಕೊಡಿ. ಓಕೆ.